ಹಲೋ ವೀಕ್ಷಕರೇ, ಮನೆ ಮನೆ ಕತೆ ಚಾನಲ್ಗೆ ಸ್ವಾಗತ.
ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಾಂತಿ ಕಸ್ತೂರಿ ಮನೆಗ್ ಬಂದಿರ್ತಾಳೆ. ಆಗ ಕಸ್ತೂರಿ ಅವ್ರು ಬಂದು, ಏ ಶಾಂತಿ ತಗೊಳೆ, ಏನು ಕೇಸರಿ ಬಾತ್ ಮಾಡು ಅಂತ ಹೇಳಿದ್ಯಲ್ಲ, ತಗೋ ತಿನ್ನು ಅಂತ ಶಾಂತಿ ಕೇಸರಿ ಬಾತ್ ತಂದ್ಕೊಡ್ತಾರೆ. ಹೌದು, ಏನಾದ್ರೂ ವಿಶೇಷನಾ ಅಥವಾ ನಿನ್ಗೇನಾದ್ರೂ ಕೇಸರಿ ಬಾತ್ ತಿನ್ಬೇಕು ಅಂತ ಅನ್ಸಿ ಮಾಡಿಸ್ಕೊಂಡ ಅಂತ ಕಸ್ತೂರಿ ಅವ್ರು ಕೇಳ್ತಿರುವಾಗ, ಇಲ್ಲ ಕಣೆ, ಇವತ್ತು ತುಂಬಾ ಖುಷಿ ಆಗ್ತಿದೆ ನನ್ಗೆ, ಅದಕ್ಕೋಸ್ಕರನೇ ಸ್ವೀಟ್ ತಿನ್ಬೇಕು ಅಂತ ಅನಿಸ್ತು, ಅದಕ್ಕೆ ಮಾಡು ಅಂತ ನಿನ್ ಫೋನ್ ಮಾಡಿ ಹೇಳ್ದೆ ಅಂತ ಶಾಂತಿ ಹೇಳ್ದಾಗ, ಹೌದೇನೆ, ಏನೇ ಅದು ಅಂತ ಸಂತೋಷವಾದ ವಿಷಯ, ನನ್ಗೂ ಹೇಳೆ ಅಂತ ಕಸ್ತೂರಿ ಅವ್ರು ಕೇಳ್ತಾರೆ. ಹೇಳ್ತೀನಿ ಕಸ್ತೂರಿ, ವಿಶಾಲಾಕ್ಷಿನ್ ಕೂಡ ಬರೋದಕ್ಕೆ ಹೇಳಿದೀನಿ, ಅವ್ರು ಬಂದ್ಮೇಲೆ ಹೇಳ್ತೀನಿ ಅಂತ ಶಾಂತಿ ಕೇಸರಿ ಬಾತ್ನ ತಿಂತಿರ್ತಾಳೆ. ಅಷ್ಟರಲ್ಲಿ ಮಾಸ್ಟರ್ ಅಂತ ವಿಶಾಲಾಕ್ಷಿ ಕೂಡ ಅಲ್ಲಿಗೆ ಬರ್ತಾಳೆ. ಬನ್ನಿ ಬನ್ನಿ ವಿಶಾಲಾಕ್ಷಿ ಅವರೇ, ನಿಮ್ಮ ಹತ್ರನೇ ಮಾತಾಡ್ಬೇಕು, ಇಲ್ಲಿ ಬನ್ನಿ ಅಂತ ಶಾಂತಿ ಕರೆದಾಗ, ಅಲ್ಲ ಮಾಸ್ಟರ್, ಏನೋ ಎರಡು ದಿವಸದಿಂದ ಡ್ಯಾನ್ಸ್ ಕ್ಲಾಸ್ ಬೇರೆ ಇಲ್ಲ ಅಂತ ಹೇಳ್ತಿದ್ರಿ, ಈಗ ನೋಡಿದ್ರೆ ದಿಢೀರ್ ಅಂತ ಬನ್ನಿ ಅಂತ ಫೋನ್ ಮಾಡಿದ್ರಲ್ಲ, ಏನ್ ವಿಶೇಷ ಅಂತ ವಿಶಾಲಾಕ್ಷಿ ಕೇಳ್ತಾಳೆ. ನಾನ್ ನಿಮ್ಗೆ ಡ್ಯಾನ್ಸ್ ಹೇಳ್ಕೊಡೋದಕ್ಕೆ ಇಲ್ಲಿ ಕರ್ಸ್ಲಿಲ್ಲ, ನಿಮ್ಗೆ ಒಂದ್ ಒಳ್ಳೆ ವಿಷಯನ ಹೇಳೋದಕ್ಕೆ ಕರ್ಸಿರೋದು ಅಂತ ಶಾಂತಿ ಹೇಳ್ದಾಗ, ಒಳ್ಳೆ ವಿಷಯನ ಏನದು ಮಾಸ್ಟರ್ ಅಂತ ವಿಶಾಲಾಕ್ಷಿ ಕೇಳ್ತಾಳೆ. ಹೇಳ್ತೀನಿ ಬಂದ್ ಕೂತ್ಕೊಳ್ಳಿ ಅಂತ ಹೇಳಿ ಕಸ್ತೂರಿ ಇವ್ರಿಗೂ ಹೋಗಿ ಕೇಸರಿ ಬಾತ್ ತಗೊಂಡ್ ಬಾರಿ ಅಂತ ಶಾಂತಿ ಹೇಳ್ತಾಳೆ. ಹಾಗೆ ವಿಶಾಲಾಕ್ಷಿನ ಕರ್ಕೊಂಡ್ ಹೋಗಿ ಶಾಂತಿ ಕೂರ್ಸಿ, ನಿಮ್ಗೆ ತುಂಬಾ ಖುಷಿಯಾಗಿರೋ ವಿಷಯ ಹೇಳ್ಬೇಕು ಅಂತ ಶಾಂತಿ ಹೇಳ್ದಾಗ, ಏನ್ ಮಾಸ್ಟರ್ ಇವತ್ ನಿಮ್ ಬರ್ತಡೇನಾ, ಮೊದ್ಲೇ ಹೇಳಿದಿದ್ರೆ ನಾನ್ ನಿಮ್ಗೆ ಮೈಸೂರ್ ಸಿಲ್ಕ್ ಸೀರೆನೇ ತಂದ್ಕೊಡ್ತಿದ್ನಲ್ಲ ಅಂತ ವಿಶಾಲಾಕ್ಷಿ ಹೇಳ್ತಿರುವಾಗ, ಅಯ್ಯೋ ಇಲ್ಲ ಇಲ್ಲ, ನಂದ್ ಇವತ್ ಬರ್ತಡೇ ಏನಲ್ಲ, ಆದ್ರೆ ಒಂದ್ ಖುಷಿಯಾಗಿರೋ ವಿಷಯನ ನಿಮ್ ಹತ್ರ ಹೇಳ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಶಾಂತಿ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಕಸ್ತೂರಿ ಅವ್ರು ಕೇಸರಿ ಬಾತ್ ತಗೊಂಡ್ ಬಂದು ವಿಶಾಲಾಕ್ಷಿ ಕೈ ಕೊಡ್ತಾರೆ. ಆಗ ವಿಶಾಲಾಕ್ಷಿ ಆ ಕೇಸರಿ ಬಾತ್ನ ತಿಂದು, ಮಾಸ್ಟರ್ ಇವಾಗ ನಾನ್ ತಿಂದಾಯ್ತು, ಏನು ಅಂತ ಹೇಳಿ ವಿಷಯನ ಅಂತ ವಿಶಾಲಾಕ್ಷಿ ಕೇಳಿದಾಗ, ಇವತ್ ನಿಮ್ಗೆ ಒಂದ್ ಒಳ್ಳೆ ವಿಷಯ ಹೇಳ್ತಿದ್ದೀನಿ, ಅದ್ರಿಂದ ನಿಮ್ಗೆ ತುಂಬಾನೇ ಒಳ್ಳೇದಾಗತ್ತೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಏನೇ ಕೇಸರಿ ಬಾತೇನೆ ಅಂತ ಕಸ್ತೂರಿ ಅವ್ರು ಕೇಳಿದಾಗ, ಅಯ್ಯೋ ಇವಳೊಬ್ಳು ಯಾವಾಗ್ಲೂ ತಿನ್ನೋದ್ರಲ್ಲೇ ಇರ್ತಾಳೆ, ಅದೆಲ್ಲ ಕಣೆ ಸುಮ್ನೆ ಇರು ನೀನು ಅಂತ ಶಾಂತಿ ಕಸ್ತೂರಿ ಅವ್ರ ಅವ್ರ ಮೇಲೆ ಗದ್ರಿ, ನಿಮ್ಗೆ ಪೈಪೋಟಿ ಆಗಿರೋದು ಮೀನಾ ಅಲ್ವಾ ಅಂತ ಶಾಂತಿ ಕೇಳಿದಾಗ, ಹೌದು ನಿಮ್ ಸೊಸೆ ಅಲ್ವಾ ಅಂತ ವಿಶಾಲಾಕ್ಷಿ ಹೇಳ್ತಾಳೆ. ಅಯ್ಯೋ ಆ ಸೊಸೆ ಅನ್ನೋದನ್ನ ಕೇಳೋದಕ್ಕೆ ತುಂಬಾನೇ ಹಿಂಸೆ ಆಗುತ್ತೆ, ಹಂಗೆಲ್ಲ ಹೇಳ್ಬೇಡಿ ಅಂತ ಶಾಂತಿ ಹೇಳ್ತಿರುವಾಗ, ಹಾಗಾದ್ರೆ ರೋಹಿಣಿಯ ನಿನ್ ಸೊಸೆ ಅಂತ ಹೇಳ್ಬೋದೇನೆ ಅಂತ ಕಸ್ತೂರಿ ಅವ್ರು ಕೇಳ್ತಾರೆ. ಆಗ ಶಾಂತಿ ಕಸ್ತೂರಿನೇ ಗುರಾಯಿಸ್ತಿರ್ಬೇಕಾದ್ರೆ, ಏ ಅದ್ ಹಾಗಲ್ಲ ಕಣೆ, ಇಷ್ಟೊಂದ್ ದಿವ್ಸ ಅವಳನ್ನೇ ಅಲ್ವಾ ನಿನ್ ಸೊಸೆ ಅಂತ ಹೇಳ್ತಾ ಇದ್ದಿದ್ದು, ಆದ್ರೆ ಇವಾಗ ಅದಕ್ಕೂ ಕಲ್ಬಿದ್ದೋಗ್ಬಿಡ್ತು, ಇನ್ ಕೊನೆ ಸೊಸೆನಂತೂ ನಿನ್ ಸೊಸೆ ಅಂತ ನೀನ್ ಒಪ್ಕೊಳ್ಳೋದೇ ಇಲ್ಲ ಅಂತೀಯಾ, ಮತ್ಯಾರೇ ನಿನ್ ಸೊಸೆ ಅಂತ ಕಸ್ತೂರಿ ಅವ್ರು ಕೇಳಿದಾಗ, ನನ್ಗೆ ಯಾರೋ ಸೊಸೆಯಾಗಿರೋದ್ ಬೇಡ ಕಣೆ, ಮುಖ್ಯವಾಗಿರೋ ವಿಷಯ ಮಾತಾಡ್ಬೇಕಾದ್ರೆ ಏನೇ ನಿಂದು ಮಧ್ಯದಲ್ಲಿ ಸ್ವಲ್ಪ ಹೊತ್ತು ಏನು ಮಾತಾಡದೆ ಸುಮ್ನೆ ಕೂತ್ಕೊಳ್ಳೆ ಅಲ್ಲಿ ಅಂತ ಶಾಂತಿ ಕಸ್ತೂರಿ ಗದರ್ದಾಗ ಕಸ್ತೂರಿ ಅವರು ಸೈಲೆಂಟ್ ಆಗ್ಬಿಡ್ತಾರೆ. ಸರಿ ಮಾಸ್ಟರ್, ಮುಂದೆ ಹೇಳಿ ಏನು ಅಂತ ಅಂತ ವಿಶಾಲಾಕ್ಷಿ ಕೇಳಿದಾಗ, ಆ ಮೀನಾ ಯಾವ್ದೋ ಆರ್ಡರ್ ಬರ್ತಾ ಇದೆ ಅಂತ ಹೇಳಿ ಎರಡ್ ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಡ್ಬೇಕು ಅಂತ ಹೇಳ್ತಾ ಇದ್ಲು ಅಂತ ಶಾಂತಿ ಹೇಳ್ತಿರ್ತಾಳೆ. ಓ ಹಾಗಾದ್ರೆ ಮೀನಾಗ್ ಆರ್ಡರ್ ಸಿಕ್ಕಿದೆ ಅಂತ ಅದೇ ಖುಷಿಗೆ ಕೇಸರಿ ಬಾತ್ ಮಾಡಿಸ್ತೇನೆ ಅಂತ ಕಸ್ತೂರಿ ಅವ್ರು ಕೇಳ್ತಿರ್ತಾರೆ. ಆಗ ಶಾಂತಿ ಕೋಪ ಮಾಡ್ಕೊಂಡು, ಲೇ ಕಸ್ತೂರಿ, ಮೊದ್ಲು ನೀನ್ ಹೋಗಿ ಕೇಸರಿ ಬಾತ್ನ ತಗೊಂಡ್ ಬಂದು ನಿನ್ ಬಾಯಿಗೆ ಹಂಗೆ ತುರ್ಕೋ, ಆವಾಗ್ಲೇ ನಿನ್ ಬಾಯಿ ಮುಚ್ಕೊಂಡ್ ಸುಮ್ನೆ ಇರೋದು ಅಂತ ಶಾಂತಿ ಹೇಳಿ, ವಿಶಾಲಾಕ್ಷಿ ಅವರೇ ಡೆಪಾಸಿಟ್ ಕಟ್ಬೇಕು ಅಂತ ಎರಡ್ ಲಕ್ಷ ಬೇಕು ಅಂತ ಮನೇಲಿ ಬಂದ್ ಕೇಳ್ತಿದ್ಲು ಅಂತ ಶಾಂತಿ ಹೇಳ್ತಿರ್ತಾಳೆ. ಹೌದು ನಾನು ಹೋಗ್ ಮಾತಾಡ್ದೆ, ಅವ್ರು ಹಾಗೆ ಹೇಳಿದ್ದು ಅಂತ ವಿಶಾಲಾಕ್ಷಿ ಹೇಳ್ತಾಳೆ. ನಮ್ಮ ಯಜಮಾನ್ರ ಹತ್ರ ಮನೆ ಪತ್ರ ಇಟ್ಟು ಎರಡ್ ಲಕ್ಷ ತಗೊಳ್ಬೇಕು ಅಂತ ಗಂಡ ಹೆಂಡತಿ ಇಬ್ರು ಕೂಡ ಮಾತಾಡ್ತಿದ್ರು ಅಂತ ಶಾಂತಿ ಹೇಳ್ತಿರುವಾಗ, ಓ ಹಾಗಾದ್ರೆ ಪತ್ರ ಇಟ್ಟು ದುಡ್ಡನ್ ಕೊಡೋದಕ್ಕೆ ಅರೇಂಜ್ ಮಾಡ್ಬಿಟ್ಟ ಅಂತ ವಿಶಾಲಾಕ್ಷಿ ಕೇಳ್ತಾಳೆ. ಅಯ್ಯೋ ಅದೇನ್ ಕೊಡೋಕಾಗುತ್ತೆ, ಆಲ್ರೆಡಿ ಅದ್ರ ಮೇಲೆ ಸಾಲ ತಗೊಂಡು ಬಡ್ಡಿ ಕಟ್ತಾ ಇದೀವಿ, ಆದ್ರೆ ತಗೊಂಡಿರೋ ದುಡ್ಡೇನೋ ಕಡಿಮೆನೆ, ಅದನ್ನ ಕೊಟ್ಬಿಟ್ಟು ಮನೆ ಪತ್ರನ ಬಿಡಿಸ್ಕೊಳ್ಳೋದೇನು ದೊಡ್ಡದಲ್ಲ. ಆದ್ರೆ ಸೂರ್ಯನ್ ಕಣ್ಣಿದ್ಯಲ್ಲ ಅದ್ ಸ್ವಲ್ಪನೂ ಸರಿ ಇಲ್ಲ, ಅವನ್ ಕಣ್ ಪೂರ್ತಿ ಆ ಪತ್ರದ ಮೇಲೆ ಬಿದ್ದಿರತ್ತೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಲೇ ಶಾಂತಿ, ಸೂರ್ಯ ಯಾವತ್ತೂ ಆತರ ಎಲ್ಲ ಯೋಚನೆ ಮಾಡೋನಲ್ಲ ಕಣೆ, ನೀನ್ ಭಯ ಪಡ್ಬೇಕಾಗಿರೋದು ಸೂರ್ಯನ್ ಬಗ್ಗೆ ಅಲ್ಲ, ನಿನ್ ಮಗ ಇದನ್ನಲ್ಲ ದೊಡ್ಡ ಮಗ ಮನೋಜ, ಅವನ್ ಬಗ್ಗೆ ಭಯ ಪಡ್ಬೇಕು ಅಂತ ಕಸ್ತೂರಿ ಅವ್ರು ಹೇಳ್ತಿರ್ತಾರೆ. ಆಗ ಶಾಂತಿ ಕಸ್ತೂರಿನ ಗುರಾಯಿಸ್ತಾ, ಆ ಪತ್ರ ಇಟ್ಕೊಂಡು ದುಡ್ಡನ್ ತಗೋಬೇಕು ಅಂತ ಅನ್ಕೊಂಡಿದ್ರು, ನಾನ್ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಹೌದಾ ಮಾಸ್ಟರ್ ಅಂತ ವಿಶಾಲಾಕ್ಷಿ ಕೇಳಿದಾಗ, ಹೌದು ನಾನ್ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿದ ತಕ್ಷಣ ನಾನ್ ಅದ್ರ ಬಗ್ಗೆ ಕೇಳೋದಕ್ಕೆ ಬಂದಿಲ್ಲ, ಹಾಗೆ ನಾವು ನಮ್ಮ ಅಜ್ಜಿ ಹತ್ರ ಕೇಳ್ಬೇಕು ಅಂತ ಅನ್ಕೊಂಡಿರೋದು ಅಂತ ಪ್ಲೇಟ್ನೇ ಉಲ್ಟಾ ಮಾಡ್ಬಿಟ್ಟ. ಅವ್ರ ಅಜ್ಜಿ ಹತ್ರ ಕೇಳಿದ್ರೆ ಯಾವ್ದಾದ್ರು ಆಸ್ತಿನೋ ಅಥವಾ ಒಡವೆನೋ ತಗೊಂಡೋಗಿ ಇಟ್ಬಿಡ್ಬೇಕಾದ್ರೆ ತಗೊಂಡ್ ಬಂದ್ ದುಡ್ಡನ್ ಕೊಟ್ಬಿಡ್ತಾರೆ, ಆದ್ರೆ ಅದ್ ಕೇಳಿದ ತಕ್ಷಣ ಸಿಗ್ಬೇಕಲ್ಲ, ಅದು ಅಲ್ದೆ ಅವ್ರಿಗೆ ಎರಡು ದಿವಸ ಒಳಗಡೆ ದುಡ್ಡು ಬೇಕು, ಅಷ್ಟ್ರಲ್ಲಿ ಅವ್ರಿಗೆ ದುಡ್ಡು ಸಿಗೋದಿಲ್ಲ, ಆರ್ಡರ್ ನಿಮ್ಗೆ ಸಿಗೋದು ಅಂತ ಶಾಂತಿ ಹೇಳ್ತಿರ್ತಾಳೆ. ಒಳ್ಳೆ ವಿಷಯನೇ ಹೇಳಿದ್ರಿ ಅಂತ ವಿಶಾಲಾಕ್ಷಿ ಕೇಸರಿ ಬಾತ್ ತಗೊಂಡ್ ಬಂದು ಶಾಂತಿ ಬಾಯ್ಗಿಡ್ತಾಳೆ. ನಂತರ ಕಸ್ತೂರಿ ಅವರೇ ನೀವು ತಿನ್ನಿ ಅಂತ ವಿಶಾಲಾಕ್ಷಿ ತಿನ್ಸಕ್ ಹೋಗ್ತಿರುವಾಗ, ಅಯ್ಯೋ ನಾನ್ ತಿಂದಿದ್ದೀನಿ ನನ್ಗೆ ಅಷ್ಟೇ ಸಾಕು ಅಂತ ಕಸ್ತೂರಿ ಅವ್ರು ಹೇಳಿ ಬೇಡ ಅಂತ ಅದನ್ನ ಪಕ್ಕಕ್ಕಿಟ್ಬಿಡ್ತಾರೆ. ಅಯ್ಯೋ ಪರವಾಗಿಲ್ಲ, ಖುಷಿಯಾಗಿರೋ ವಿಷಯ ತಾನೇ, ನೀವು ತಿನ್ನಿ ಅಂತ ವಿಶಾಲಾಕ್ಷಿ ಹೇಳ್ತಿರುವಾಗ, ಮೀನಾ ಕೆಲ್ಸ ಹಾಳಾಗ್ತಿದ್ಯಲ್ಲ ಅಂತ ನಿಮ್ಮಿಬ್ರಿಗೂ ಖುಷಿನೇ ಹೊರತು ನನ್ಗಲ್ಲ, ಇವಳು ಮುಂಚೆನೆ ಹೇಳಿದ್ರೆ ನಾನ್ ಕೇಸರಿ ಬಾತೆ ಮಾಡ್ತಿ ಮಾಡ್ತಿರ್ಲಿಲ್ಲ ಅಂತ ಕಸ್ತೂರಿ ಅವ್ರು ಹೇಳ್ತಿರ್ತಾರೆ. ಮಾಸ್ಟರ್ ನನ್ಗೋಸ್ಕರ ನೀವ್ ಎಷ್ಟೊಂದ್ ಒಳ್ಳೆ ಕೆಲ್ಸ ಮಾಡಿದೀರಾ, ಇನ್ಮೇಲೆ ಅವಳಿಗೆ ಯಾವ್ದೇ ರೀತಿ ಆರ್ಡರ್ ಸಿಗ್ಬಾರ್ದು, ಆ ರೀತಿ ಮಾಡ್ತೀನಿ ನಾನು. ಅವ್ರಮ್ಮ ದೇವಸ್ಥಾನದ ಮುಂದೆ ಹೂವಿನ ಅಂಗಡಿ ಅಲ್ವಾ ಇಟ್ಕೊಂಡಿರೋದು, ಅದೇ ರೀತಿ ಅವ್ರ ಅಮ್ಮನ ಎದುರುಗಡೆ ಇವಳು ಇನ್ನೊಂದ್ ಅಂಗಡಿ ಹಾಕೊಂಡ್ ಕುತ್ಕೊಳ್ಳೋ ರೀತಿ ಮಾಡ್ತೀನಿ, ನೋಡ್ತಾ ಇರಿ ಅಂತ ವಿಶಾಲಾಕ್ಷಿ ಹೇಳಿದಾಗ ಅದನ್ನ ಕೇಳಿ ಶಾಂತಿ ಖುಷಿ ಆಗುತ್ತೆ. ಅಯ್ಯೋ ಮೊದ್ಲು ಆ ಕೆಲ್ಸ ಮಾಡಿ ನೀವು, ದೊಡ್ಡ ಬಿಸ್ನೆಸ್ ಮ್ಯಾನ್ ತರ ಮಾತಾಡ್ತಿದ್ಲು, ಅವಳ ಕಾಟನ ತಡ್ಕೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ, ಅವಳು ಯಾವಾಗ್ಲೂ ಕೊನೆಯವರೆಗೂ ಹೂ ಕೊಟ್ಟಳಾಗೆ ಬಿದ್ದಿರ್ಬೇಕು ಅಂತ ಶಾಂತಿ ಹೇಳ್ತಿರ್ತಾಳೆ. ಸರಿ ಮಾಸ್ಟರ್ ನಾನು ಬರ್ತೀನಿ ಅಂತ ಹೇಳಿ ವಿಶಾಲಾಕ್ಷಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ಕಸ್ತೂರಿ ಅವರು ಶಾಂತಿ ಹತ್ರ ಬಂದು, ಲೇ ಶಾಂತಿ, ನೀನ್ ಈ ರೀತಿ ಎಲ್ಲ ಮಾಡ್ತಿರೋದು ಸರಿ ಇಲ್ಲ ಕಣೆ, ರೋಹಿಣಿ ದುಡ್ಡಿಲ್ದೇ ಇರೋಳು ಅಂತ ಗೊತ್ತಾದ್ಮೇಲೆ ಅವಳನ್ನು ಮೂಲೆ ಗುಂಪು ಮಾಡ್ಬಿಟ್ಟೆ, ಇನ್ನು ಮೀನಾ ಪಾಪ ಕಣೆ, ಒಳ್ಳೆ ಹುಡುಗಿ, ಕಷ್ಟಪಟ್ಟು ದುಡ್ದು ಮುಂದಕ್ ಬರ್ತಿದ್ದಾಳೆ, ಅವಳು ಬೆಳೆಯೋದನ್ನ ನೀನ್ ಯಾಕೆ ತಡಿತಾ ಇದ್ಯಾ, ಅವಳು ಸಂಪಾದನೆ ಮಾಡಿ ಒಳ್ಳೆ ಹೆಸರು ಬಂದ್ರೆ ಅದ್ ನಿನ್ಗೆ ಅಲ್ವೇನೆ ಹೆಮ್ಮೆ ಅಂತ ಕಸ್ತೂರಿ ಅವ್ರು ಹೇಳ್ತಿರ್ತಾರೆ. ಯಾರ್ಗೆ ನನ್ಗ? ಅಯ್ಯೋ ಸುಮ್ನೆ ತಿನ್ನೇಲೇ ಬಂದ್ಬಿಟ್ಲು ನನ್ಗೆ ಬುದ್ಧಿ ಹೇಳೋದಕ್ಕೆ ಅಂತ ಶಾಂತಿ ಕಸ್ತೂರಿನ ಬೈತಿರ್ತಾರೆ. ನೋಡಿ ಶಾಂತಿ, ಮೀನಾ ಇದುವರೆಗೂ ಯಾರಿಗೂ ಮೋಸ ಮಾಡಿಲ್ಲ ಕಣೆ, ಯಾರಿಗೂ ಮೋಸ ಮಾಡಿ ಮುಂದಕ್ ಬರ್ಬೇಕು ಅಂತಾನೂ ಅನ್ಕೊಂಡಿಲ್ಲ ಅವಳು. ಆದ್ರೆ ರೋಹಿಣಿ ನಿನ್ಗೆ ಎಷ್ಟೊಂದ್ ಸುಳ್ಳು ಹೇಳಿ ಮೋಸ ಮಾಡಿದಾಳೆ, ಹೇಳ್ಬೇಕು ಅಂದ್ರೆ ನಿನ್ಗೆ ತಕ್ಕನಾಗ್ ಸೊಸೆಯಾಗಿ ನಡ್ಕೋತಾ ಇರೋದು ಮೀನಾನೇ ಕಣೆ ಅಂತ ಕಸ್ತೂರಿ ಅವ್ರು ಹೇಳ್ತಿರ್ತಾರೆ. ನೋಡೆ ಕಸ್ತೂರಿ, ಅವಳು ಬೆಳೆದ್ರೆ ನನ್ ಖುಷಿ ಆಗುವಂತದ್ದು ಏನು ಇಲ್ಲ ಕಣೆ, ಅದ್ರಿಂದ ನನ್ಗ್ ಲಾಭ ಏನು ಇಲ್ಲ. ರೋಹಿಣಿ ಸಂಪಾದನೆ ಮಾಡಿದ್ರು ಕೂಡ ನನ್ಗೊಂದ್ ರೀತಿ ಒಪ್ಕೆನೆ, ಯಾಕಂದ್ರೆ ಅವಳು ಮನೋಜನ್ ಹೆಂಡತಿ, ಅದು ಮನೋಜನ್ಗೆ ಒಳ್ಳೇದಾಗೋದು. ಆದ್ರೆ ಹೂ ಕಟ್ಟೋಳಿದಾಳಲ್ಲ, ಅವಳು ಕೊನೆವರೆಗೂ ಹೂ ಕಟ್ಟೋಳಗೆ ಉಳ್ಕೋಬೇಕು ಅಂತ ಶಾಂತಿ ಹೇಳಿ ಅಲ್ಲಿಂದ ಹೊರಟಾಗ ಕಸ್ತೂರಿ ಕೋಪದಿಂದ ಶಾಂತಿನೇ ನೋಡ್ತಿರ್ತಾಳೆ. ಈ ಕಡೆ ಮೀನಾ ಫೈನಾನ್ಸರ್ ಹತ್ರ ಬಂದು ದುಡ್ಡು ಕೇಳೋದಕ್ಕೆ ಅಂತ ಹೋಗಿರ್ತಾಳೆ. ಮೀನಾ ನೋಡಿದ ತಕ್ಷಣನೇ ಆ ಫೈನಾನ್ಷಿಯಲ್ ಮೀನಾ ಹತ್ರ ಚೆನ್ನಾಗ್ ಮಾತಾಡ್ತಾ, ಪರವಾಗಿಲ್ಲಮ್ಮ ಒಳ್ಳೆ ಹೆಸರೇ ಮಾಡಿದ್ಯಾ, ತುಂಬಾ ಖುಷಿ ಆಯ್ತು ಅಂತ ಫೈನಾನ್ಷಿಯಲ್ ಹೇಳ್ತಿರ್ತಾರೆ. ಸರ್ ಇವಾಗ ನನ್ಗೆ ಎರಡ್ ಲಕ್ಷ ಬೇಕಾಗಿತ್ತು ಅಂತ ಮೀನಾ ಕೇಳಿದಾಗ, ಓ ಎರಡ್ ಲಕ್ಷ ಬೇಕಾ ಅಂತ ಫೈನಾನ್ಷಿಯಲ್ ಕೇಳ್ತಿರ್ತಾರೆ. ಹೌದು ಸರ್, ಒಂದ್ ಕಾರ್ಪೊರೇಟರ್ ಕಂಪನಿಗೆ ಡೆಕೋರೇಷನ್ ಮಾಡೋದಿದೆ, ಅವ್ರ ಕಂಪನಿಲಿ ಡೆಪಾಸಿಟ್ ಇಡೋದು ರೂಲ್ಸ್ ಅಂತೆ ಅಂತ ಮೀನಾ ಹೇಳಿದಾಗ, ಓ ಹೌದಾ ಸರಿ ಆಯ್ತಮ್ಮ ಅರೇಂಜ್ ಮಾಡ್ಕೊಡ್ತೀನಿ ಅಂತ ಫೈನಾನ್ಷಿಯಲ್ ಹೇಳ್ತಾರೆ. ಸರಿ ಸರ್, ನನಗೆ ತುಂಬಾ ಅರ್ಜೆಂಟು, ಬೇಗ ಕೊಟ್ಬಿಡಿ ಸರ್, ಯಾಕಂದ್ರೆ ನನ್ನ ಎದುರಾಳಿ ಒಬ್ರು ವಿಶಾಲಾಕ್ಷಿ ಅಂತ ಇದ್ದಾರೆ ಅಂತ ಹೇಳಿದ್ನಲ್ಲ ಅಂತ ಮೀನಾ ಹೇಳ್ತಿರುವಾಗ, ಹಾ ಹೇಳಿದ್ದಲ್ಲಮ್ಮ, ಏನಾಯ್ತು ಅಂತ ಫೈನಾನ್ಷಿಯಲ್ ಕೇಳ್ತಾನೆ. ಸರ್ ಅವ್ರು ನಿನ್ನ ಯಾವತ್ತೂ ಬೆಳೆಯೋದಕ್ ಬಿಡೋದಿಲ್ಲ, ಹಾಗೆ ನೀನ್ ಇದೇ ರೀತಿ ಹೂ ಕಟ್ಕೊಂಡೇ ಇರ್ಬೇಕು ಅಂತ ನನ್ ಮೇಲೆ ಚಾಲೆಂಜ್ ಮಾಡಿದ್ದಾರೆ ಸರ್ ಅಂತ ಮೀನಾ ಹೇಳ್ತಿರ್ತಾಳೆ. ಹಾಗೆ ನನ್ನನ್ನ ತುಂಬಾನೇ ಕಿಂಡಲ್ ಮಾಡ್ತಿದ್ರು ಸರ್, ಅದಕ್ಕೆ ನಾನು ಕೂಡ ನನ್ನಿಂದ ಸಾಧ್ಯ ಅಂತ ಅವ್ರಿಗೆ ಚಾಲೆಂಜ್ ಆಗಿ ಬಂದಿದ್ದೀನಿ ಅಂತ ಮೀನಾ ಹೇಳ್ತಿರ್ತಾಳೆ. ಅದನ್ನೆಲ್ಲ ಕೇಳಿಸ್ಕೊಂಡು ಆ ಫೈನಾನ್ಷಿಯಲ್ ವಿಶಾಲಾಕ್ಷಿ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ನಂತರ ನೋಡಮ್ಮ, ನನ್ನಿಂದ ಆ ದುಡ್ಡನ್ನ ಕೊಡೋದಕ್ ಆಗೋದಿಲ್ಲಮ್ಮ ಅಂತ ಫೈನಾನ್ಷಿಯಲ್ ಹೇಳಿದಾಗ, ಸರ್ ಯಾಕೆ ಸರ್ ಇವಾಗ ತಾನೇ ಕೊಡ್ತೀನಿ ಅಂದ್ರಿ, ಆದ್ರೆ ಇವಾಗ ಕೊಡೋದಿಲ್ಲ ಅಂತ ಹೇಳ್ತಾ ಇದೀರಲ್ಲ, ಯಾಕೆ ಏನಾಯ್ತು ಸರ್ ಅಂತ ಮೀನಾ ಕೇಳ್ತಾಳೆ. ಅದ್ ಹಾಗಲ್ಲಮ್ಮ, ಇವಾಗ ನಿನ್ಗೆ ಆರ್ಡರ್ ಸಿಕ್ಕಿದೆ ಅಂತಂದ್ರೆ ನಾನ್ ನಿನ್ಗೆ ದುಡ್ಡು ಕೊಡ್ಬೋದು, ಯಾಕಂದ್ರೆ ಆರ್ಡರ್ ಮುಗಿದ್ಮೇಲೆ ನಿನ್ ದುಡ್ಡನ್ನ ತಗೊಂಡ್ ಬಂದು ವಾಪಸ್ ಕೊಟ್ಬಿಡ್ತೀಯ ಅಂತ ಫೈನಾನ್ಷಿಯಲ್ ಹೇಳ್ತಿರುವಾಗ, ಸರ್ ಅದು ಇದೇ ತರಾನೇ ಸರ್, ಆರ್ಡರ್ ಸಿಕ್ಕೇ ಸಿಗುತ್ತೆ ಅಂತ ಮೀನಾ ಹೇಳ್ತಿರ್ತಾಳೆ. ಇಲ್ಲಮ್ಮ, ಇದ್ರಲ್ಲಿ ರಿಸ್ಕ್ ಇದೆ, ಅಕಸ್ಮಾತ್ ನಿನ್ಗೆ ಆರ್ಡರ್ ಸಿಕ್ಕಿದ್ರು ಕೂಡ ನೀನ್ ಮಾಡಿರೋ ಕೆಲಸದಲ್ಲಿ ಏನಾದ್ರೂ ತಪ್ಪಿತ್ತು ಅಂತಂದ್ರೆ ನೀನ್ ಕೊಟ್ಟಿರೋ ಎರಡ್ ಲಕ್ಷ ಕೂಡ ನಿನ್ಗೆ ವಾಪಸ್ ಕೊಡೋದಿಲ್ಲಮ್ಮ ಅವ್ರು ಅಂತ ಫೈನಾನ್ಷಿಯಲ್ ಹೇಳ್ತಿರ್ತಾನೆ. ಸರ್ ಇಲ್ಲ ಸರ್, ನಾನ್ ಖಂಡಿತವಾಗ್ಲೂ ನಿಮ್ಗೆ ಆ ದುಡ್ಡನ್ನ ವಾಪಸ್ ಕೊಟ್ಟೆ ಕೊಡ್ತೀನಿ, ನನ್ನನ್ನ ನಂಬಿ ಸರ್, ನಾನ್ ಚೆನ್ನಾಗಿ ಡೆಕೋರೇಷನ್ ಮಾಡ್ತೀನಿ, ಇದುವರೆಗೂ ನಾನ್ ಮಾಡಿರೋ ಡೆಕೋರೇಷನ್ ಎಲ್ಲ ಯಾವ್ದು ಚೆನ್ನಾಗಿಲ್ಲ ಅಂತ ಯಾರು ಹೇಳೇ ಇಲ್ಲ ಸರ್, ಎಲ್ರು ನನ್ನನ್ನ ಹೊಗಳ್ತಿದ್ದಾರೆ ಅಂತ ಮೀನಾ ಹೇಳ್ತಿರುವಾಗ, ಆದ್ರೆ ಎಲ್ರು ಒಂದೇ ರೀತಿನೇ ಇರ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ, ಈ ಡೆಪಾಸಿಟ್ ಕಟ್ಟೋದು ಹೇಗಂದ್ರೆ ಒಂದ್ ರೀತಿ ಶ್ಯೂರಿಟಿ ಕೊಡೋ ತರ, ಅದೆಲ್ಲ ನಮಗ್ ಸೆಟ್ ಆಗೋದಿಲ್ಲಮ್ಮ, ಆರ್ಡರ್ ಸಿಕ್ಕಿದ್ರೆ ಹೇಳು ನಾನ್ ದುಡ್ಡು ಕೊಡ್ತೀನಿ, ಆದ್ರೆ ಇದಕ್ ನಾನು ದುಡ್ಡು ಕೊಡೋದಕ್ ಆಗೋದಿಲ್ಲಮ್ಮ ಅಂತ ಫೈನಾನ್ಷಿಯಲ್ ಹೇಳ್ತಿರುವಾಗ, ಸರ್ ನಾನ್ ನಿಮ್ಮನ್ನೇ ನಂಬಿ ಇಲ್ಲಿಗೆ ಬಂದಿದ್ದೀನಿ ಸರ್, ಯಾವಾಗ ಬೇಕಾದ್ರೂ ಬಂದು ಬೇಕಾಗಿರೋ ದುಡ್ಡನ್ನ ತಗೊಂಡೋಗು ಅಂತ ನೀವೇ ಹೇಳಿದ್ರಲ್ಲ, ಅದಕ್ಕೆ ಬಂದಿರೋದು ಸರ್ ನಾನು ಅಂತ ಮೀನಾ ಹೇಳ್ತಿರ್ತಾಳೆ. ನಾನ್ ಹೇಳಿದ್ದೆ ಕಣಮ್ಮ, ಇಲ್ಲ ಅಂತ ಹೇಳ್ತಿಲ್ಲ, ನೀನ್ ಎಷ್ಟೇ ದೊಡ್ಡ ಆರ್ಡರ್ ತಗೊಂಡ್ ಬಂದಿದ್ರು ಕೂಡ ನಾನ್ ನಾನ್ ನಿನ್ಗೆ ದುಡ್ಡು ಕೊಡ್ತಿದ್ದೆ, ಆದ್ರೆ ನಿನ್ಗಿನ್ನೂ ಆರ್ಡರ್ ಸಿಕ್ಲಿಲ್ವಲ್ಲಮ್ಮ, ಅಕಸ್ಮಾತ್ ನಿನ್ಗೆ ಡೆಕೋರೇಷನ್ ಮಾಡೋದಕ್ಕೆ ದುಡ್ಡೇ ಸಿಕ್ಕಿಲ್ಲ ಅಂತಂದ್ರೆ ಈ ಡೆಪಾಸಿಟ್ ಮಾಡಿರೋ ದುಡ್ಡು ಕೂಡ ಹಾಗೆ ಹೊರಟೋಗುತ್ತೆ ಕಣಮ್ಮ, ಅದಕ್ಕೆ ಹೇಳ್ತಾ ಇರೋದು, ಇದ್ರಲ್ಲಿ ರಿಸ್ಕ್ ತುಂಬಾನೇ ಜಾಸ್ತಿ ಇದೆ, ನನ್ನಿಂದ ಇದಕ್ಕೆ ದುಡ್ಡು ಕೊಡೋದಕ್ ಆಗೋದಿಲ್ಲಮ್ಮ, ನೀನ್ ಬೇರೆ ಎಲ್ಲಾದ್ರೂ ದುಡ್ಡು ಅರೇಂಜ್ ಮಾಡ್ಕೊ ಅಂತ ಫೈನಾನ್ಷಿಯಲ್ ಹೇಳ್ತಿರ್ತಾರೆ. ಸರಿ ಸರ್ ಆಯ್ತು, ನೀವ್ ಹೇಳೋದು ನನ್ಗೆ ಅರ್ಥ ಆಗ್ತಿದೆ, ಬಿಸ್ನೆಸ್ ಅಲ್ಲಿ ಈ ತರ ಸ್ಟ್ರಿಕ್ಟ್ ಆಗಿರೋದು ಒಳ್ಳೇದೇ ಸರ್, ನಾನು ಬೇರೆ ಎಲ್ಲಾದ್ರೂ ನೋಡ್ತೀನಿ ಬಿಡಿ, ನಾನ್ ಇನ್ ಬರ್ತೀನಿ ಸರ್ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಟೋಗ್ತಾಳೆ. ಆಗ ಫೈನಾನ್ಷಿಯಲ್ ಹತ್ರ ಕೆಲಸ ಮಾಡೋ ವ್ಯಕ್ತಿ ಬಂದು, ಏನ್ ಸರ್ ನೀವ್ ಆ ಹುಡ್ಗಿಗೆ ದುಡ್ಡು ಕೊಡ್ತೀರಾ ಅಂತ ಅನ್ಕೊಂಡಿದ್ದೆ, ಆ ಹುಡುಗಿ ತುಂಬಾನೇ ಒಳ್ಳೆವಳು ಸರ್, ಯಾಕೆ ಸರ್ ಕೊಡ್ಲಿಲ್ಲ ಅಂತ ಕೇಳಿದಾಗ, ನೋಡಪ್ಪ ನನ್ಗೆ ದುಡ್ಡು ಕೊಡೋದ್ರಲ್ಲಿ ಯಾವ್ದೇ ರೀತಿ ತೊಂದ್ರೆ ಇಲ್ಲ, ಆದ್ರೆ ಆ ಹುಡುಗಿಗೆ ಪೈಪೋಟಿ ಕೊಡ್ತಾ ಇರೋದು ಆ ವಿಶಾಲಾಕ್ಷಿ, ಆ ವಿಶಾಲಾಕ್ಷಿ ಹೇಗೆ ಅನ್ನೋದು ನಿನ್ಗೂ ಚೆನ್ನಾಗ್ ಗೊತ್ತಿದೆ ತಾನೆ, ಅಲ್ಲ ಅವಳು ಏನಾದ್ರೂ ಮನ್ಸಿಗೆ ತಗೊಂಡ್ರೆ ಅದನ್ನ ಮಾಡೇ ಮಾಡ್ತಾಳೆ, ಪಾಪ ಈ ಹುಡುಗಿ ಡೆಪಾಸಿಟ್ ಕಟ್ಟಿ ಆರ್ಡರ್ ಏನಾದ್ರೂ ಇವಳಿಗೆ ಬಂತು ಅಂತಂದ್ರೆ ಆ ವಿಶಾಲಾಕ್ಷಿ ಖಂಡಿತ ಇವಳನ್ನ ಸುಮ್ನೆ ಬಿಡೋದಿಲ್ಲ, ಆರ್ಡರ್ನ ಕಿತ್ಕೊಳ್ಳೋದಕ್ಕೆ ಅವಳು ಏನ್ ಬೇಕಾದ್ರೂ ಮಾಡ್ತಾಳೆ, ಯಾವ ಮಟ್ಟಕ್ ಬೇಕಾದ್ರೂ ಇಳಿತಾಳೆ. ಆ ಹುಡುಗಿಗ್ ನಾನೇನಾದ್ರೂ ದುಡ್ಡು ಕೊಟ್ಟು ಹಾಗೆ ಈ ವಿಶಾಲಾಕ್ಷಿಗೆ ಆ ದುಡ್ಡು ನನ್ನಿಂದಾನೇ ಬಂತು ಅಂತ ಗೊತ್ತಾದ್ರೆ ಈ ಮೀನನ್ ಮೇಲೆ ವಿಶಾಲಾಕ್ಷಿ ಇನ್ನೂ ಕೋಪ ಮಾಡ್ಕೋತಾಳೆ, ಏನಾದ್ರೂ ಐಡಿಯಾ ಮಾಡಿ ಆ ದುಡ್ಡನ್ನ ಕಿತ್ಕೊಳ್ಳೋದಕ್ಕೋ ಅಥವಾ ಆರ್ಡರ್ನ ಹಾಳ್ ಮಾಡೋದಕ್ಕೋ ಪ್ರಯತ್ನ ಪಡ್ತಾಳೆ. ಅದಕ್ಕೆ ಕಣಪ್ಪ ಹೇಳ್ತಿರೋದು, ಆ ಹುಡುಗಿಗೆ ಯಾವ್ದೇ ರೀತಿ ತೊಂದ್ರೆ ಆಗ್ಬಾರ್ದು ಅಂತ ನಾನು ಆ ದುಡ್ಡನ್ನು ಕೊಡೋದಿಲ್ಲ ಅಂತ ಹೇಳ್ದೆ. ತುಂಬಾ ಕಷ್ಟ ಪಡ್ತಿದ್ದಾಳೆ ಪಾಪ ಆ ಹುಡುಗಿ, ಆ ವಿಶಾಲಾಕ್ಷಿಯಿಂದ ಈ ಹುಡುಗಿಗೆ ಯಾವ್ದೇ ರೀತಿ ತೊಂದ್ರೆ ಆಗ್ಬಾರ್ದಪ್ಪ, ಅದಕ್ಕೆ ನಾನು ದುಡ್ಡು ಕೊಡೋದಿಲ್ಲ ಅಂತ ಹೇಳ್ದೆ ಅಂತ ಫೈನಾನ್ಷಿಯಲ್ ಹೇಳ್ತಿರ್ತಾನೆ. ಅದ್ ನನ್ಗೆ ಅರ್ಥ ಆಯ್ತು ಸರ್, ಆದ್ರೆ ನೀವು ಆ ಹುಡುಗಿಗೆ ಹೆಲ್ಪ್ ಮಾಡ್ತೀರಾ ಅಂತ ನಂಬಿಕೆಯಿಂದ ಅವಳು ಇಲ್ಲಿಗೆ ಬಂದಿದ್ಲು ಅಂತ ಫೈನಾನ್ಷಿಯಲ್ ಅಸಿಸ್ಟೆಂಟ್ ಹೇಳ್ತಿರ್ತಾನೆ. ಹೌದು ಕಣಪ್ಪ, ನನ್ಗೂ ಮನ್ಸಿಗೆ ತುಂಬಾನೇ ನೋವಾಗ್ತಿದೆ, ಆದ್ರೆ ಆ ಹುಡುಗಿಗೆ ಯಾವಾಗ ಹೆಲ್ಪ್ ಮಾಡ್ಬೇಕು ಅನ್ನೋದು ನನ್ಗೆ ಚೆನ್ನಾಗ್ ಗೊತ್ತಿದೆ, ಆವಾಗ ನಾನ್ ಮಾಡ್ತೀನಿ ಅಂತ ಫೈನಾನ್ಷಿಯಲ್ ಹೇಳ್ತಿರ್ತಾನೆ. ಈ ಕಡೆ ಮೀನಾ ಆಚೆಗೆ ಬಂದು ಯಾರತ್ರ ದುಡ್ಡು ಕೇಳೋದು ಅಂತ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ಅಷ್ಟರಲ್ಲಿ ಮೀನಾಗೆ ಸೂರ್ಯ ಕಾಲ್ ಮಾಡಿದಾಗ ಹೇಳ್ರಿ ಅಂತ ಮೀನಾ ಕಾಲ್ ರಿಸೀವ್ ಮಾಡಿ ಮಾತಾಡ್ತಿರುವಾಗ, ಎಲ್ಲಿದ್ಯಾ ಮೀನಾ ಅಂತ ಸೂರ್ಯ ಕೇಳ್ತಾನೆ. ಆಚೆ ಇದೀನ್ರಿ ಅಂತ ಮೀನಾ ಹೇಳ್ತಾಳೆ. ಸರಿ ಮೀನಾ, ದುಡ್ಡು ರೆಡಿ ಮಾಡ್ತೀನಿ ಅಂತ ಹೋದಲ್ಲ, ದುಡ್ಡು ಸಿಕ್ತಾ ಅಂತ ಸೂರ್ಯ ಕೇಳಿದಾಗ ನಡೆದಿದ್ ವಿಷಯನೆಲ್ಲ ಸೂರ್ಯನ ಹತ್ರ ಮೀನಾ ಹೇಳ್ತಾಳೆ. ಅಲ್ಲಮ್ಮ, ಯಾವಾಗ ಬೇಕಿದ್ರು ಬಂದ್ ದುಡ್ಡು ಕೇಳು ಅಂತ ಹೇಳ್ತಿದ್ರು ಅಂತ ನೀನೇ ಹೇಳ್ದೆ ತಾನೆ, ಇವಾಗ ಯಾಕೆ ಈ ರೀತಿ ಮಾಡಿದ್ರು ಅಂತ ಸೂರ್ಯ ಕೇಳ್ತಿರ್ತಾನೆ. ನಾನು ಹಂಗೆ ಅನ್ಕೊಂಡೆ ರೀ ಕೊಡ್ತಾರೆ ಅಂತ, ಆದ್ರೆ ಇವತ್ತು ಕೇಳಿದಕ್ಕೆ ಅವ್ರು ಈ ರೀತಿ ಮಾತಾಡ್ಬಿಟ್ರು, ನನಗ್ ತುಂಬಾನೇ ಬೇಜಾರಾಯ್ತು ಅಂತ ಮೀನಾ ಹೇಳ್ತಿರ್ತಾಳೆ. ಹೋಗ್ಲಿ ಬಿಡಮ್ಮ, ಏನ್ ಮಾಡಕ್ಕಾಗತ್ತೆ, ಇವಾಗ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಸೂರ್ಯ ಕೇಳಿದಾಗ ಏನ್ ಮಾಡೋದು ಅಂತ ಗೊತ್ತಿಲ್ಲ ರೀ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಮೀನಾ ಹೇಳ್ತಾಳೆ. ನೋಡ್ ಮೀನಾ, ಯಾವ್ದೇ ಸಮಸ್ಯೆ ಇದ್ರೂ ಕೂಡ ಸ್ವಲ್ಪ ಸಮಾಧಾನವಾಗಿ ಯೋಚನೆ ಮಾಡು, ತುಂಬಾ ಟೆನ್ಷನ್ ಮಾಡ್ಕೊಂಡು ಆರೋಗ್ಯನ ಹಾಳ್ ಮಾಡ್ಕೋಬೇಡ, ತುಂಬಾ ಯೋಚನೆ ಮಾಡ್ಬೇಡ ಕಣೆ, ದುಡ್ಡು ತಾನೇ ಅರೇಂಜ್ ಮಾಡೋಣ ಬಿಡು ಅಂತ ಸೂರ್ಯ ಹೇಳ್ತಾನೆ. ಸರಿ ಅಂತ ಮೀನಾ ಹೇಳ್ದಾಗ, ಸರಿ ಆಯ್ತು ಮನೆಗ್ ತಾನೇ ಹೋಗ್ತಿದ್ಯಾ ಅಂತ ಸೂರ್ಯ ಕೇಳಿದಾಗ, ಇಲ್ಲ ರೀ ನಾನು ಅಮ್ಮನ್ ಮನೆಗ್ ಹೋಗ್ತಾ ಇದ್ದೀನಿ ಅಂತ ಮೀನಾ ಹೇಳ್ತಾಳೆ. ಅಲ್ಲಿ ಹೋಗಿ ಏನಮ್ಮ ಮಾಡ್ತೀಯ ಅಂತ ಸೂರ್ಯ ಕೇಳಿದಾಗ, ಏನೂ ಇಲ್ಲ ರೀ, ಅಲ್ಲಿ ಹೋದ್ಮೇಲೆ ಏನ್ ಮಾಡೋದು ಅಂತ ಸ್ವಲ್ಪ ಯೋಚನೆ ಮಾಡ್ತೀನಿ ಅಂತ ಮೀನಾ ಹೇಳ್ತಾ ಫೋನ್ ಇಡ್ತೀನಿ ಅಂತ ಹೇಳ್ದಾಗ, ಏ ಇರಮ್ಮ ಮೀನಾ ಒಂದ್ ನಿಮಿಷ ಅಂತ ಸೂರ್ಯ ಹೇಳ್ತಿರ್ತಾನೆ. ಆದ್ರೆ ಮೀನಾ ಕಾಲ್ ಕಟ್ ಮಾಡ್ಬಿಟ್ಟಿರ್ತಾಳೆ. ಇವಳೊಬ್ಳು ಮಾತಾಡ್ತಿದ್ದಂಗೆ ಫೋನ್ ಕಟ್ ಮಾಡ್ಬಿಡ್ತಾಳೆ ಅಂತ ಸೂರ್ಯ ಗೊಂಡ್ಗಾಡ್ತಿರ್ತಾನೆ. ನಂತರ ಸೂರ್ಯ ಅದೇ ರೋಡಲ್ಲಿ ಬರ್ತಿರ್ಬೇಕಾದ್ರೆ ಅಲ್ಲಿ ಅರುಣ್ ಎಲ್ಲರೂ ಚೆಕ್ ಮಾಡ್ತಿರ್ತಾನೆ. ಇವನ್ ಬೇರೆ ಇಲ್ಲೇ ನಿಂತವನಲ್ಲ ಅಂತ ಸೂರ್ಯ ಅನ್ಕೊಳ್ತಿರುವಾಗ ಅಷ್ಟರಲ್ಲಿ ಸೂರ್ಯನ್ ಗಾಡಿನ ಅಡ್ಡ ಹಾಕಿ ಸೈಡ್ ಹಾಕೋದಕ್ಕೆ ಹೇಳ್ತಾರೆ. ಆಗ ಅರುಣ್ ಸೂರ್ಯನ ಹತ್ರ ಬಂದು ಮಿಷನ್ ನಲ್ಲಿ ಊದೋದಕ್ಕೆ ಹೇಳಿದಾಗ, ನಾನೇನ್ ಕುಡ್ದಿಲ್ಲ, ಕುಡ್ದಿದ್ರೆ ತಾನೇ ಊದೋದಕ್ಕೆ, ನಾನು ಊದೋದಿಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ. ನೀನ್ ಕುಡ್ದಿಲ್ಲ ಅಂತ ನಿನಗ್ ಗೊತ್ತಾದ್ರೆ ಏನ್ ಪ್ರಯೋಜನ, ನಮ್ಗೂ ಗೊತ್ತಾಗೋದ್ ಬೇಡ್ವಾ, ಊದಯ್ಯ ಸುಮ್ನೆ ಅಂತ ಅರುಣ್ ಹೇಳ್ತಿರೋವಾಗ, ನಾನ್ ಕುಡ್ದು ಇಲ್ಲ ನಾನ್ ಊದೋದು ಇಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ. ಏಯ್ ನಿನ್ಗೆ ಹೇಳ್ತಾ ಇರೋದು ಊದ್ತೀಯಾ ಅಥವಾ ಕೇಸ್ ಹಾಕ್ಲಾ ಅಂತ ಅರುಣ್ ಕೇಳ್ದಾಗ, ಓಹೋಹೋ ಕೇಸು, ಯಾಕ್ ಕೇಸ್ ಹಾಕ್ತೀರಾ, ಅಲ್ಲ ಏನ್ ನಿಮ್ ದಯೆಯಿಂದ ನಾವ್ ಬದುಕ್ತಾ ಇರೋ ತರ ಆಡ್ತಿದ್ದೀರಲ್ಲ, ನಾವು ಕಷ್ಟಪಟ್ಟು ದುಡಿತಾ ಇರೋದು, ನೋಡೋಣ ಅದೇನ್ ಕೇಸ್ ಹಾಕ್ತಿರೋ ಹಾಕಿ ಅಂತ ಸೂರ್ಯ ಅರುಣ್ಗೆ ಸವಾಲ್ ಹಾಕ್ತಾನೆ. ಅಷ್ಟರಲ್ಲಿ ಇನ್ನೊಬ್ಬ ಆಫೀಸರ್ ಬಂದು ಏನಾಯ್ತು ಅರುಣ್ ಅಂತ ಕೇಳಿದಾಗ, ನೋಡಿ ಸರ್ ಊದು ಅಂದ್ರೆ ಎಷ್ಟೊಂದು ದುರಾಂಕಾರ ತೋರಿಸ್ತಿದ್ದಾನೆ ಇವನು ಅಂತ ಅರುಣ್ ಹೇಳ್ತಾನೆ. ಆಗ ಸೂರ್ಯ ಹೌದಯ್ಯ ನಾನು ಊದೋದಿಲ್ಲ, ಅದೇನ್ ಮಾಡ್ಕೋತೀರೋ ಮಾಡ್ಕೋ ಹೋಗು ಅಂತ ಸೂರ್ಯ ಹೇಳಿದಾಗ, ಏನಪ್ಪಾ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ ಅಂತ ಇನ್ನೊಬ್ಬ ಆಫೀಸರ್ ಕೇಳ್ತಿರ್ತಾನೆ. ಅಲ್ಲ ಸರ್, ಇವರೇ ಬೇಕು ಬೇಕು ಅಂತ ಯಾವಾಗ್ಲೂ ನನ್ ಮೇಲೆ ಕಾಲ್ ಕೆರ್ಕೊಂಡ್ ಜಗಳಕ್ ಬರ್ತಾನೆ ಇರ್ತಾರೆ, ನಾನ್ ನಿಮ್ ತರ ಒಳ್ಳೆ ಪೊಲೀಸ್ಗಳಿಗೆ ಮರ್ಯಾದೆ ಕೊಡ್ತೀನಿ ಸರ್, ನೀವು ಊದು ಅಂತ ಹೇಳಿ ನಾನು ಊದ್ತೀನಿ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ಆ ಪೊಲೀಸು ಮಿಷನ್ ತಗೊಂಡ್ ಬಂದು ಸೂರ್ಯನ್ಗೆ ಊದೋದಕ್ಕೆ ಹೇಳ್ತಾರೆ. ಆಗ ಸೂರ್ಯ ಊದ್ದಾಗ ಏನು ಇಲ್ಲ ನೀನ್ ಹೋಗಪ್ಪ ಅಂತ ಟ್ರಾಫಿಕ್ ಪೊಲೀಸ್ ಹೇಳ್ತಾರೆ. ಸರ್ ಸರ್ ಒಂದ್ ನಿಮಿಷ ಸರ್, ಅದೇನ್ ಸರ್ ಅದು, ನೀವು ಹೋಗು ಅಂತ ಹೇಳಿದ ತಕ್ಷಣ ನಾನು ಹೋಗ್ಬಿಡ್ಬೇಕಾ, ಸುಮ್ ಸುಮ್ನೆ ನನ್ನ ಟೈಮ್ ಎಲ್ಲ ವೇಸ್ಟ್ ಮಾಡಿದ್ರಲ್ಲ ಸರ್ ಇವ್ರು, ಐದ್ ನಿಮಿಷ ಕಾರ್ ಓಡಿಸಿದ್ರೆ ನನ್ಗೂ ದುಡ್ಡಾಗೋದಿಲ್ವಾ ಸರ್ ಅಂತ ಸೂರ್ಯ ಕೇಳ್ತಿರುವಾಗ, ಹೋಗ್ಲಿ ಬಿಡಪ್ಪ ನಾನೇ ಇವಾಗ ಹೋಗು ಅಂತ ಹೇಳ್ತಾ ಇದ್ದೀನಿ ತಾನೆ, ಸುಮ್ನೆ ಯಾಕೆ ಇಲ್ದಿರೋ ಸಮಸ್ಯೆನ ಸೃಷ್ಟಿ ಮಾಡ್ತೀಯಾ, ಹೋಗಪ್ಪ ಅಂತ ಇನ್ಸ್ಪೆಕ್ಟರ್ ಹೇಳ್ತಿರ್ತಾರೆ. ಸರ್ ನಾನು ಆಲ್ರೆಡಿ ಹೇಳಿದ್ದೆ ಸರ್ ಕುಡ್ದಿಲ್ಲ ಅಂತ, ಆದ್ರೂ ಕೇಳ್ದೆ ಇವನು ಬೇಕು ಬೇಕು ಅಂತಾನೆ ನನ್ ಮೇಲಿರೋ ಸೇಡ್ಗೆ ಊದು ಊದು ಅಂತ ಹಠ ಮಾಡ್ಕೊಂಡು ಇಟ್ಕೊಂಡಿದ್ದ ಸರ್, ಈಗ ನಾನ್ ಕುಡ್ದಿಲ್ಲ ಅಂತ ಗೊತ್ತಾಯ್ತಲ್ಲ, ಇವಾಗ ಏನ್ ಮಾಡ್ತಾರೆ ಸರ್ ಇವ್ರು ಅಂತ ಸೂರ್ಯ ಕೇಳಿದಾಗ, ನೋಡಪ್ಪ ನಾನೇ ಹೇಳಾಯ್ತು ನೀನ್ ಹೊರಡು ಅಂತ, ಹೋಗಪ್ಪ ಅಂತ ಇನ್ನೊಬ್ಬ ಇನ್ಸ್ಪೆಕ್ಟರ್ ಹೇಳ್ತಾನೆ. ನಂತರ ಸರ್ ನಡೀರಿ ಸರ್, ಇವನ ಹತ್ರ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನಮಗ್ ಟೈಮ್ ವೇಸ್ಟ್ ಆಗುತ್ತೆ ಅಂತ ಅರುಣ್ ಹೇಳ್ತಿರುವಾಗ, ನಾನ್ ಕುಡ್ದಿಲ್ಲ ಅಂದ್ರು ಊದು ಊದು ಅಂತ ಹೇಳಿದ್ರಲ್ಲ, ಆವಾಗ ನನಗ್ ಟೈಮ್ ವೇಸ್ಟ್ ಆಗ್ಲಿಲ್ವಾ ಅಂತ ಸೂರ್ಯ ಅರುಣ್ ಮೇಲೆ ಕಿರ್ಚಾಡ್ತಿರ್ತಾನೆ. ಆಗ ಜೊತೆಲಿ ಕೆಲಸ ಮಾಡೋ ಇನ್ನೊಬ್ಬ ಇನ್ಸ್ಪೆಕ್ಟರ್ ಬಂದು ಸೂರ್ಯನ ಸಮಾಧಾನ ಮಾಡಿ ಅಲ್ಲಿಂದ ಕಳಿಸ್ತಾನೆ. ಆಗ ಅರುಣ್ ಸೂರ್ಯನ ಗುರಾಯಿಸ್ತಿರುವಾಗ ಸೂರ್ಯ ಕೋಪದಲ್ಲಿ ಕಾರ್ ಓಡಿಸ್ಕೊಂಡು ಹೋಗ್ತಾ ಚೇತನ್ಗೆ ಕಾಲ್ ಮಾಡಿ ಬಾರ್ಗ್ ಬರೋದಕ್ಕೆ ಹೇಳ್ತಾನೆ. ಈ ಕಡೆ ಮೀನಾ ನಡೆದಿದ್ದ ವಿಷಯನೆಲ್ಲ ಬಂದು ಕುಸುಮ ಅವ್ರ ಹತ್ರ ಹೇಳ್ತಾರೆ. ಏನೇ ಮೀನಾ ಇದೆಲ್ಲ ಹೊಸದಾಗ್ ನಾವ್ ಮಾಡ್ಬೇಕಾದ್ರೆ ಈ ತರ ಎಲ್ಲ ಏನು ಇರ್ಲಿಲ್ವಲ್ಲೇ ಅಂತ ಕುಸುಮ ಅವ್ರು ಹೇಳ್ತಿರುವಾಗ, ಏನಮ್ಮ ಮಾಡೋದು, ಇವಾಗೆಲ್ಲ ಹೊಸ ಹೊಸದಾಗಿ ಕಾನೂನು ತರ್ತಾ ಇದ್ದಾರೆ ಅಂತ ಮೀನಾ ಹೇಳ್ತಿರ್ತಾಳೆ. ಹೌದು, ಇವಾಗ ಎರಡ್ ಲಕ್ಷಕ್ಕೆ ಏನೇ ಮಾಡ್ತೀಯ ಅಂತ ಕುಸುಮಾರ್ ಕೇಳ್ತಿರುವಾಗ ಮನೇಲಿ ಇದ್ರ ಬಗ್ಗೆ ಎಲ್ಲ ಮಾತಾಡ್ವಿ ಅಮ್ಮ, ನಮ್ಮತ್ತೆ ತಕ್ಷಣ ಜಗಳ ಮಾಡೋದಕ್ಕೆ ಬಂದ್ಬಿಟ್ರು ಅಂತ ಮೀನಾ ಹೇಳ್ತಿರ್ತಾಳೆ. ಅಲ್ಲ ಕಣೆ, ನಿಮ್ಮತ್ತೆ ಏನ್ ಹೊಸದಾಗ್ ಜಗಳ ಮಾಡ್ತಾರೇನೆ, ಯಾವಾಗ್ಲೂ ಜಗಳ ಮಾಡೋದೇ ಅಲ್ವಾ, ಇವಾಗ ಏನಂತೆ ನಿಮ್ ಅತ್ತೆಗೆ ಅಂತ ಕುಸುಮಾರ್ ಕೇಳಿದಾಗ ಮನೇಲಿ ನಡೆದಿದ್ ವಿಷಯನ ಮೀನಾ ಕುಸುಮಾರ್ ಹತ್ರ ಹೇಳ್ತಾಳೆ. ದುಡ್ಡಿಗೆ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲಮ್ಮ ಅಂತ ಮೀನಾ ಹೇಳ್ತಿರುವಾಗ ಫೈನಾನ್ಷಿಯರ್ ಹತ್ರ ಕೇಳ್ಬೇಕಾಗಿತ್ತು ಅಲ್ವೇನೆ ಅಂತ ಕುಸುಮ ಅವ್ರು ಹೇಳ್ತಾರೆ. ಆಗ ಮೀನಾ ಫೈನಾನ್ಷಿಯರ್ ಹತ್ರ ನಡೆದಿದ್ ವಿಷಯನೆಲ್ಲ ಹೇಳ್ತಿರುವಾಗ ಅಷ್ಟರಲ್ಲಿ ಅಲ್ಲಿಗೆ ಕನಕ ಬರ್ತಾಳೆ. ಆಗ ಕುಸುಮ, ಏ ಮೀನಾ, ಯಾರ ಹತ್ರನಾದ್ರೂ ಬೇರೆಯವ್ರ ಹತ್ರ ಕೇಳೆ ಅಂತ ಹೇಳಿದಾಗ ಯಾರ ಹತ್ರ ಕೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲಮ್ಮ ಅಂತ ಮೀನಾ ಹೇಳ್ತಿರ್ತಾಳೆ. ಆಗ ಕನಕ ಬಂದು ಏನಾಯ್ತಕ್ಕ ಅಂತ ಮೀನನ್ ಕೇಳಿದಾಗ ಆಗ ಮೀನಾ ನಡೆದಿದ್ ವಿಷಯನೆಲ್ಲ ಕನಕನ ಹತ್ರ ಹೇಳ್ತಾಳೆ. ಸರಿ ಕಣೆ ಮೀನಾ, ನಾನ್ ಯಾರ ಹತ್ರ ಆದ್ರೂ ಕೇಳಿ ನೋಡ್ತೀನಿ, ಆದ್ರೆ ಅಷ್ಟೊಂದ್ ದುಡ್ಡು ನಮ್ಗೆ ಯಾರ್ ಕೊಡ್ತಾರೋ ಏನೋ ಗೊತ್ತಿಲ್ಲ, ನೋಡ್ತೀನಿ ಅಂತ ಹೇಳಿ ಕುಸುಮ ಅವ್ರು ಅಲ್ಲಿಂದ ಹೊರಟೋಗ್ತಾರೆ. ಆಗ ಮೀನಾ ಕನಕನ ಹತ್ರ ಆ ವಿಶಾಲಾಕ್ಷಿ ಬೇರೆ ನನ್ಗೆ ಚಾಲೆಂಜ್ ಮಾಡಿದಾಳೆ ಕಣೆ ಅಂತ ಹೇಳ್ತಿರುವಾಗ, ಓ ಆಯಮ್ಮ ಇಲ್ಲೂ ಬಂದ್ಬಿಟ್ಲಾ ಅಂತ ಕನಕ ಕೇಳ್ತಿರ್ತಾಳೆ. ಹೌದು ಕಣೆ, ಇದ್ರಿಂದ ನಾನು ಏನಾದ್ರೂ ಮಾಡಿ ಓಡ್ಸೋದಕ್ಕೆ ಅಂತ ಪ್ಲಾನ್ ಮಾಡ್ತಾನೆ ಇರ್ತಾಳೆ ಅಂತ ಮೀನಾ ಹೇಳ್ತಾಳೆ. ಆಗ ಕನಕ, ಅಕ್ಕ ಆ ದುಡ್ಡನ್ನ ನಾನ್ ಕೊಡ್ತೀನಕ್ಕ ಅಂತ ಹೇಳ್ದಾಗ, ಏನೇ ಹೇಳ್ತಿದ್ಯಾ, ನಿನ್ಗೆಲ್ಲಿಂದಾನೇ ಬರುತ್ತೆ ಅಷ್ಟೊಂದ್ ದುಡ್ಡು ಅಂತ ಮೀನಾ ಕೇಳ್ತಾಳೆ. ಅಕ್ಕ ನಿನಗ್ ತೊಂದ್ರೆ ಕೊಡ್ಬಾರ್ದು, ಹಾಗೆ ಮುಂದೆ ನನ್ ಮದ್ವೆ ಆಗೋ ಟೈಮಲ್ಲಿ ನಿಮ್ಗೆ ಕಷ್ಟ ಆಗ್ಬಾರ್ದು ಅಂತ ನನ್ ಚೀಟಿ ದುಡ್ಡೆಲ್ಲ ಅಕೌಂಟ್ ಅಲ್ಲಿ ಹಾಕಿ ಒಂದ್ ಲಕ್ಷ ರೂಪಾಯಿ ಇಟ್ಟಿದ್ದೀನಕ್ಕ, ಹಾಗೆ ಚಿಲ್ರೆ ಅಂತ ಒಂದ್ ನಲ್ವತ್ ಸಾವಿರ ರೂಪಾಯಿ ಇದೆ, ಅದನ್ನ ನಿನಗ್ ಕೊಡ್ತೀನಿ ಅಂತ ಕನಕ ಹೇಳ್ತಿರುವಾಗ ಅದನ್ನ ಕೇಳಿ ಮೀನಾಗೆ ಅಳು ಬರೋ ರೀತಿ ಆಗತ್ತೆ. ಯಾಕಕ್ಕ ಈ ರೀತಿ ಇದ್ಯಾ, ಬೇಜಾರ್ ಮಾಡ್ಕೊಂಡಿದ್ಯಾ ಅಂತ ಕನಕ ಕೇಳ್ದಾಗ, ಅಲ್ಲ ಕಣೆ ಕನಕ, ಬೇರೆ ಹುಡುಗಿರು ಹೊಸದಾಗ್ ಕೆಲ್ಸಕ್ ಹೋದ್ರೆ ಅವ್ರಿಗೆ ಅಂತ ಒಡವೆ ಡ್ರೆಸ್ಸು ಅಂತೆಲ್ಲ ತಗೋತಾರೆ, ಆದ್ರೆ ನಿನಗೆ ಈ ವಯಸ್ಸಿಗೆ ಇಷ್ಟೊಂದೆಲ್ಲ ಬುದ್ಧಿ ಇದೆಯಲ್ಲೇ, ದುಡ್ಡನ್ನ ಸೇರ್ಸಿಟ್ಟಿದ್ಯಲ್ಲೇ ಅಂತ ಮೀನಾ ಕನಕನ ಹೊಗಳ್ತಿರ್ತಾಳೆ. ಅಕ್ಕ ನೀನ್ ನಮ್ಗೆ ಎಷ್ಟೆಲ್ಲ ಮಾಡಿದ್ಯಾ, ನನ್ ಕೈಲಿ ಇಟ್ಟು ಮಾಡೋದಕ್ಕಾಗೋದಿಲ್ವೇನೆ, ನಿನ್ನೆ ದುಡ್ಡನ್ನ ತಗೊಳಕ ಅಂತ ಕನಕ ಹೇಳ್ತಿರುವಾಗ ಅದೆಲ್ಲ ಏನು ಬೇಡ ಕಣೆ ಅಂತ ಮೀನಾ ಹೇಳ್ತಿರ್ತಾಳೆ. ಅಕ್ಕ ಇದೆಷ್ಟೇ ಆದ್ರೂ ಶ್ಯೂರಿಟಿ ದುಡ್ಡಲ್ವಾ, ಕೆಲ್ಸ ಮುಗಿದ್ಮೇಲೆ ವಾಪಸ್ ಕೊಟ್ಬಿಡ್ತಾರೆ ಅಂತ ಹೇಳಿ ಮೀನನ್ಗೆ ಬಲವಂತ ಮಾಡಿ ಆ ದುಡ್ಡು ತಗೊಳೋದಕ್ಕೆ ಒಪ್ಪಿಸ್ತಾಳೆ ಕನಕ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯ ಹೋಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್.